Hi friends, welcome back to AJ Education Channel. ಇಲ್ಲಿ ನೋಡಿ, ಸೊ VAಗೆ ಯಾವುದೆಲ್ಲ ಬುಕ್ಕನ್ನ ರೆಫರ್ ಮಾಡಬೇಕು ಅಂತ ಕೇಳ್ತಾನೆ ಇದ್ದೀರಾ. ಸೊ ಇಂಗ್ಲೀಷ್ ಮೀಡಿಯಮ್ನವ್ರಿಗೆ ಈ ಬುಕ್ ಇದೆ. ಇನ್ನು ಕನ್ನಡ ಮೀಡಿಯಮ್ನವ್ರಿಗೆ ಚಾಣಕ್ಯ ಕಣಜ ಇದೆ. ಇದರಲ್ಲಿ GK ಅಷ್ಟೇ ಇನ್ಕ್ಲೂಡ್ ಆಗಿಲ್ಲ, GK ಬಿಟ್ಟು ಪ್ರತಿಯೊಂದು ಕೂಡ ಇನ್ಕ್ಲೂಡ್ ಆಗಿಲ್ಲ. ಆದ್ದರಿಂದ ನೀವು ಚಾಣಕ್ಯ ಕಣಜನ ನೀವು ರೆಫರ್ ಮಾಡಿದರೆ ಒಳಿತು ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಹಿಸ್ಟ್ರಿ ಇದೆ, ಜಿಯೋಗ್ರಫಿ ಇದೆ, ಎಕನಾಮಿಕ್ಸ್ ಇದೆ, ಪ್ರಶಸ್ತಿಗಳು, ಪುರಸ್ಕಾರಗಳು, ಸೊ ಎಲ್ಲದನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ಹಾಗಾಗಿ ಚಾಣಕ್ಯ ಕಣಜ ಒಳ್ಳೆ ಬುಕ್ ಅಂತಲೇ ಹೇಳ್ಬೋದು. ಸೊ ಹಾರ್ಡ್ ವರ್ಕಿಂದ ಸ್ಮಾರ್ಟ್ ವರ್ಕ್ ತುಂಬ ಇಂಪಾರ್ಟೆಂಟು. ಓಕೆ, ನೀವು ಹೆಂಗೆ ಓದ್ತೀರ ಅನ್ನೋದೇ ಇಂಪಾರ್ಟೆಂಟು. ಅಲ್ಲಿ ಹೆಂಗೆ ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡಿ ಬರಿತೀರಾ ಅನ್ನೋದೇ ಇಂಪಾರ್ಟೆಂಟು. ಓದೋದಷ್ಟೇ ಮುಖ್ಯ ಅಲ್ಲ, ಓದೋದ್ರ ಜೊತೆಗೆ ಈ ಎರಡು ಪಾಯಿಂಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಸೊ ನೀವು ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ಓದ್ತೀರಾ, ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ನೀವು ಸ್ವಲ್ಪ ಅನಾಲಿಸಿಸ್ ಮಾಡಿ ಕ್ವಶನ್ ಪೇಪರ್ ಇಟ್ಕೊಂಡು, ಓಕೆ, ಅದನ್ನು ರೆಫರ್ ಮಾಡಿ ಓದಬೇಕು. ಇನ್ನು ಹಿಸ್ಟ್ರಿಗೆ ಸದಾಶಿವ ಅವ್ರದ್ದು, ಓಕೆ, MR Manjunath ಅವ್ರದ್ದು, ಸೋಮಪ್ಪ ದಂಡಿಗೆರೆ ಅವ್ರದ್ದು, ಓಕೆನಾ? ಸೊ ಈ ಬುಕ್ಸು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆರ್ ಮಂಜುನಾಥ್ ಅವ್ರದ್ದು ಕೂಡ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಬುಕ್ಸು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಇನ್ನು ಎಕನಾಮಿಕ್ಸಿಗೆ ಬಂದರೆ ಗರಣಿ ಕೃಷ್ಣಮೂರ್ತಿ ಅವ್ರದ್ದು ಚೆನ್ನಾಗಿದೆ. ಗರಣಿ ಕೃಷ್ಣಮೂರ್ತಿ ಬಿಟ್ಟರೆ ಮೊಹಮ್ಮದ್ ತಸ್ಲೀಮ್ ಏನಿದೆ, ಆ ಬುಕ್ಕು ಕೂಡ ತುಂಬ ಚೆನ್ನಾಗಿದೆ. ಓಕೆ, ನಿಮಗೆ ಯಾವ ರಾಘವೇಂದ್ರ ಸಿ ಶಿಡ್ಲಿಕಟ್ಟೆ ಆ ಬುಕ್ಕು ಕೂಡ ಇದೆ ಎಕನಾಮಿಕ್ಸಿಗೆ. ಸೊ ನಿಮಗೆ ಯಾವುದು ಚೆನ್ನಾಗಿ ಅನಿಸುತ್ತೋ ಅದನ್ನು ನೀವು ರೆಫರ್ ಮಾಡಿ ಓದಿ. ಇನ್ನು ಇಂಡಿಯನ್ ಕಾನ್ಸ್ಟಿಟ್ಯೂಷನಿಗೆ ಬಂದರೆ PS ಗಂಗಾಧರ್ದು ಇದೆ, ಹುಸೇನಪ್ಪ ನಾಯಕ್ ಇದೆ. ಸೊ PS Gangadhar the nation ಅಂತ ಬುಕ್ ಇದೆ, ಆ ಬುಕ್ಕನ್ನ ನೀವು ರೆಫರ್ ಮಾಡಬೇಕು. ಓಕೆ, ಅದು ಚೆನ್ನಾಗಿದೆ. ಓಕೆನಾ? ಸೊ ಎಲ್ಲ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ನೀವು ಆ ನಂಬರ್ಗೆ ಕಾಲ್ ಮಾಡ್ಬೋದು ಅಥವಾ ಮೆಸೇಜ್ ಮಾಡ್ಬೋದು. ಇನ್ನು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆಯಿತು. ಅದು ಬಿಟ್ಟರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇನ್ನು ಜಿಯೋಗ್ರಫಿಗೆ ರಂಗನಾಥ್ ಇದೆ, ಓಕೆನಾ? ಶರಣಯ್ಯ ಭಂಡಾರಿ ಮಠ ಇದೆ, ಸೋಮಪ್ಪ ದಂಡಿಗೆರೆ ಇದೆ. ಸೊ ನಿಮಗೆ ಯಾವ್ದು ಬುಕ್ ಬೇಕೋ ಅದನ್ನು ರೆಫರ್ ಮಾಡ್ಕೊಳ್ಳಿ. ಇನ್ನು ಸೈನ್ಸಿಗೆ ಬಂದುಬಿಟ್ಟು ನಿರಂಜನ ಮೂರ್ತಿ ಇದೆ, ವೆಂಕಟರಮಣ ಸ್ವಾಮಿ ಇದೆ, 4G science ಇದೆ, KM Suresh ಇದೆ. ಇದರಲ್ಲಿ ನಿಮ್ಗೆ ಯಾವುದು ಕಂಫರ್ಟಬಲ್ ಆ ಥರ ಅನಿಸುತ್ತಾ, ನಿಮಗೆ ಯಾವ್ದು ಚೆನ್ನಾಗಿ ಅನಿಸುತ್ತಾ, ಓದಿದರೆ ಓದಬೇಕು ಅಂತ ಅನಿಸುತ್ತಾ, ಅದನ್ನು ನೀವು ರೆಫರ್ ಮಾಡ್ಕೊಳ್ಳಿ. ಇನ್ನು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನಿಗೆ ಬಂದರೆ PS Gangadhar book ಚೆನ್ನಾಗಿದೆ. ಓಕೆ, ನಿಮಗೆ ಒಂದು ಆ ಥರ ಬುಕ್ ಓದ್ತಿ. ಇನ್ನು ಸೋಷಿಯಾಲಜಿ ಬಂದುಬಿಟ್ಟು ಶಂಕರ್ ರಾವ್ ಅವ್ರದ್ದು ಆ ಬುಕ್ಕು ಚೆನ್ನಾಗಿದೆ. ಓಕೆನಾ? ಇನ್ನು ಮೆಂಟಲ್ ಎಬಿಲಿಟಿಗೆ ಗುರುರಾಜ್ ಬುಲ್ಬುಲೆ. ಎಲ್ಲ ಬುಕ್ಕಲ್ಲೂ ಕೂಡ ರೆಫರೆನ್ಸ್ ಆಗಿ ಗುರುರಾಜ್ ಬುಲ್ಬುಲೆ ಅವರ ಬುಕ್ಕನ್ನೇ ಕೊಡೋದ್ರಿಂದ ನೀವು ಗುರುರಾಜ್ ಬುಲ್ಬುಲೆ ಬುಕ್ಕನ್ನು ನೀವು ಓದಬೇಕು. ಇನ್ನು ಮಂಜುನಾಥ್ ಬ್ಯಾಡ್ಗೆ ಅವ್ರದ್ದು ಕೂಡ ಮೆಂಟಲ್ ಎಬಿಲಿಟಿಗೆ ಚೆನ್ನಾಗಿದೆ. ಅದು ಬಿಟ್ಟರೆ ನಿಂಗಪ್ಪ ಚೆನ್ನಾಗಿದೆ. ಸಾಮಾನ್ಯ ಕನ್ನಡಕ್ಕೆ ಗೋಪಾಲಕೃಷ್ಣ ಉಡುಪ ಇದೆ, ಲಕ್ಷ್ಮಣ್ ಗಡೇಕರ್ ಇದೆ, ಲಕ್ಷ್ಮೀ ಅಭಿರಾಮ್ ಇದೆ, KM Suresh ಇದೆ. ಓಕೆ, ನಿಮಗೆ ಯಾವ್ದು ಬೇಕೋ ಅದನ್ನು ನೋಡಿ ನೀವು ರೆಫರ್ ಮಾಡ್ಕೊಳ್ಳಿ. ಇನ್ನು ಇಂಗ್ಲೀಷಿಗೆ ಬಂದುಬಿಟ್ಟು ಶಿವಕುಮಾರ್ ಮಾವಳ್ಳಿ, ಇತ್ತೀಚೆಗೆ ನಡೆದಂಥ KEA exam ಏನಿದೆನೋ, ಸೊ ಅದೆಲ್ಲದೂ ಕೂಡ ಕ್ವಶನ್ ಪೇಪರ್ ಇರೋದ್ರಿಂದ ನೀವು ಶಿವಕುಮಾರ್ ಮಾವಳ್ಳಿ ಬುಕ್ನೇ ತೊಗೊಂಡ್ರೆ ಒಳಿತಾಗುತ್ತೆ. ಓಕೆನಾ? ಸೊ ಜನರಲ್ ಇಂಗ್ಲೀಷ್ಗೆ ಶಿವಕುಮಾರ್ ಮಾವಳ್ಳಿ. ಓಕೆ, ನಾನು ನಿಮಗೆ ಹೇಳ್ತಿರೋ ಬುಕ್ಕು ಶಿವಕುಮಾರ್ ಮಾವಳ್ಳಿ ಬುಕ್ಕು.
ಕಂಪ್ಯೂಟರ್ಗೆ ಬಂದುಬಿಟ್ಟು ಗುರುರಾಜ್ ಬುಲ್ಬುಲೆ ಅವ್ರದ್ದು ಬುಕ್ ಇದೆ. ಓಕೆ, ನೀವು ಯಾವುದಾದ್ರೂ ಕ್ಲಾಸ್ ಕೂಡ ಬೇಕಾದ್ರೆ ಕೇಳ್ಬೋದು. ಓಕೆ, ಗುರುರಾಜ್ ಬುಲ್ಬುಲೆ ಬುಕ್ಕು ಕೂಡ ತುಂಬ ಚೆನ್ನಾಗಿದೆ. ಓಕೆ, ಸೊ ಅದನ್ನು ಬೇಕಾದರೆ ನೀವು ರೆಫರ್ ಮಾಡ್ಬೋದು. ಹಳೆಯ ಕ್ವಶನ್ ಪೇಪರ್ಗೆ ಗ್ರೂಪ್ ಸಿ ಲಕ್ಷ್ಮಣ್ ಗಡೇಕರ್ ಅವ್ರದ್ದು KAಗೆ ಗ್ರೂಪ್ ಸಿ ಇದುವರೆಗೂ ನಡೆದಂತಹ ಎಲ್ಲ ಎಕ್ಸಾಮಿಂದು ಕೂಡ ಕವರ್ ಆಗಿದೆ. ಪೇಪರ್ 1 ಮತ್ತು ಪೇಪರ್ 2 ಎರಡು ಬುಕ್ಸು ಅವೈಲೇಬಲ್ ಇದೆ. ಓಕೆ, ಇದಿಷ್ಟು ನೀವು ಒಂದು ರೆಫರೆನ್ಸ್ ಬುಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಓಕೆನಾ? ಸೊ ನಿಮಗೆ ಯಾವ ಬುಕ್ಸ್ ಬೇಕೋ, ನೀವು ಯಾವುದು ಬೆಸ್ಟ್ ಬುಕ್ ಅನಿಸುತ್ತೋ ನೀವು ಯೋಚನೆ ಮಾಡಿ ಓದ್ಕೊಳ್ಳಿ. ಓಕೆನಾ? ನನ್ನ ಪ್ರಕಾರ ಇದಿಷ್ಟು ಬೆಸ್ಟ್ ಬುಕ್ ಅಂತ ಅನಿಸುತ್ತೆ. ಓಕೆ, ಸ್ಪರ್ಧಾ ಇತಿಹಾಸಕ್ಕೆ ಈ ಬುಕ್ ಅಂತೂ ತುಂಬ ಚೆನ್ನಾಗಿದೆ. ನೋಡಿ, ನಿಮ್ಗೆ ಯಾವ ಬುಕ್ ಬೇಕೋ ಅದನ್ನು ರೆಫರ್ ಮಾಡಿ. ಓಕೆ, ಯಾವುದಾದ್ರೂ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ.